ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತಾಯಿ ಲಕ್ಷ್ಮೀದೇವಿ ಕೃಪೆಯಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ತಾಯಿ ಲಕ್ಷ್ಮೀದೇವಿ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಪ್ರತಿಯೊಬ್ಬರಿಗೂ ಇರೋ ಸಮಸ್ಯೆ ಅಂತಂದರೆ ಹಣಕಾಸಿನ ಸಮಸ್ಯೆ ಅಲ್ವಾ? ಪ್ರತಿಯೊಬ್ಬರಿಗೂ ಕಾಡೋದು ಅಂತಂದರೆ ಹಣಕಾಸಿನ ಸಮಸ್ಯೆ. ಹಣಕಾಸು ಇದ್ಬಿಟ್ರೆ ಎಲ್ಲವೂ ಸರಿ ಹೋಗುತ್ತಪ್ಪ, ಎಲ್ಲವೂ ಚೆನ್ನಾಗಿರುತ್ತೆ ಅನ್ನೋದೇ ಎಲ್ರಿಗೂ ಅಷ್ಟೇ ಬೇಕಾಗಿರೋದು. ಹಣಕಾಸು ಒಂದು ಇದ್ಬಿಟ್ರೆ ಯಾವುದು ಅಷ್ಟೇ, ಯಾವುದಕ್ಕೂ ಅಷ್ಟೇ ಕೊರತೆ ಇರೋದಿಲ್ಲ. ದುಡ್ಡೊಂದಿದ್ರೆ ಸಾಕು, ಏನು ಬೇಕಾದ್ರೂ ತೊಗೋಬೋದು, ಏನು ಬೇಕಾದರೂ ಮಾಡ್ಬೋದು ಅನ್ನೋದೊಂದು. ಆದರೆ ದುಡ್ಡೇ ಇಲ್ಲ ಅಂತಂದರೆ, ಮನೆಯಲ್ಲಿ ಲಕ್ಷ್ಮಿ ಕೊರತೆಯಾಗಿದ್ದರೆ ನಮ್ಗೆ ಎಷ್ಟೋ ಸಮಸ್ಯೆ ಎಲ್ಲ ಬರುತ್ತೆ. ದುಡ್ಡಿನಿಂದ ನಮ್ಗೆ ಏನೇನೆಲ್ಲ ಉಪಯೋಗ ಆಗುತ್ತೋ, ಆ ದುಡ್ಡು ಇಲ್ಲ ಅಂತಂದರೆ ಏನೇನೆಲ್ಲ ಸಮಸ್ಯೆಗಳು ಬರುತ್ತೆ ಅಲ್ವಾ? ಆ ತಾಯಿ ಲಕ್ಷ್ಮೀದೇವಿ ಇದ್ದರೆ ತಾನೇ ಲ ದುಡ್ಡು ಅನ್ನೋದು ಬರೋದು. ಮನೆಯಲ್ಲಿ ಲಕ್ಷ್ಮೀದೇವಿನೇ ಇಲ್ಲ ಅಂತಂದಮೇಲೆ ಮತ್ತು ದುಡ್ಡು ಹೇಗೆ ಬರುತ್ತೆ? ತಾಯಿ ಲಕ್ಷ್ಮೀದೇವಿನೇ ದುಡ್ಡು, ದುಡ್ಡೇ ಲಕ್ಷ್ಮಿ. ಆ ಲಕ್ಷ್ಮಿನ ನಮ್ಮ ಮನೆಯಲ್ಲಿ ಯಾವಾಗಲೂ ಸದಾಕಾಲ ನಾವು ಹೇಗೆ ಇಟ್ಕೋಬೇಕು, ತಾಯಿ ಲಕ್ಷ್ಮೀದೇವಿ ಯಾವಾಗಲೂ ನಮ್ಮ ಮನೇಲಿರೋ ಥರ ನಾವು ಹೇಗೆ ಮಾಡಬೇಕು, ಹೇಗೆ ಮಾಡಬೇಕು, ಏನು ಮಾಡಬೇಕು, ಯಾವ ರೀತಿ ಮಾಡಿದ್ರೆ ತಾಯಿ ಲಕ್ಷ್ಮೀದೇವಿಗೆ ಇಷ್ಟ ಆಗುತ್ತೆ, ನಾವು ಏನು ತಪ್ಪುಗಳು ಮಾಡಿದ್ರೆ ತಾಯಿ ಲಕ್ಷ್ಮೀದೇವಿ ಹೋಗಿ ದಾರಿದ್ರ ಲಕ್ಷ್ಮಿ ಬರ್ತಾಳೆ ಅನ್ನೋದನ್ನು ನಾವು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಏನು ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸುಮಾರು ಹೆಣ್ಮಕ್ಳು ಮಾಡೋಂಥ ತಪ್ಪುಗಳು, ತಪ್ಪುಗಳಿಂದನೇ ಮನೆಯಲ್ಲಿ ಲಕ್ಷ್ಮೀದೇವಿ ಅನ್ನೋದು ಇರೋದಿಲ್ಲ. ಮುಸ್ಸಂಜೆ ಅನ್ನೋ ಹಾಗಿಲ್ಲ, ಮತ್ತು ಒತ್ತುಟ್ಟಿದ ಮೇಲೆ ಮಲ್ಲಿಗೆ ಇರೋದು, ಮುಸ್ಸಂಜೆ ಆದಮೇಲೆ ಮನೆ ಬಾಗ್ಲಾಕುವಂಥದ್ದು, ಇದೆಲ್ಲ ಕೆಲವು ತಪ್ಪುಗಳು ಮಾಡೋದ್ರಿಂದನೇ ಮನೆಯಲ್ಲಿ ಲಕ್ಷ್ಮೀದೇವಿ ಇರೋದಿಲ್ಲ. ದಾರಿದ್ರ ಲಕ್ಷ್ಮಿ ಬಂದು ಸೇರ್ಕೋತಾಳೆ. ದಾರಿದ್ರ ಲಕ್ಷ್ಮಿ ಅಂದರೆ ಯಾರು? ಲಕ್ಷ್ಮೀದೇವಿ ತಂಗಿನೇ ದಾರಿದ್ರ ಲಕ್ಷ್ಮಿ ಅಲ್ವಾ? ಲಕ್ಷ್ಮೀದೇವಿ ಇದ್ದ ಕಡೆ ದಾರಿದ್ರ ಲಕ್ಷ್ಮಿ ಇರೋದಿಲ್ಲ, ಆ ದಾರಿದ್ರ ಲಕ್ಷ್ಮಿ ಇದ್ದ ಕಡೆ ಲಕ್ಷ್ಮೀದೇವಿ ಇರೋದಿಲ್ಲ. ಇವರಿಬ್ಬರು ಒಟ್ಟಿಗೆ ಎಲ್ಲೂ ಸಹ ಇರೋದಿಲ್ಲ. ಸದಾಕಾಲ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿರಬೇಕು ಅಂದರೆ ನಾವು ಕೆಲವು ನಿಯಮಗಳಿದೆ, ಆ ನಿಯಮಗಳನ್ನ ನಾವು ಪಾಲಿಸಿದ್ರೆ ಸದಾಕಾಲ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲೇ ಇರ್ತಾಳೆ. ಮಂಗಳವಾರ ಶುಕ್ರವಾರ ನೀವು ಮನೆಯಿಂದ ಉಪ್ಪಾಗಲಿ, ಅಕ್ಕಿ ಆಗಲಿ, ಹಾಲಾಗಲಿ, ಗೋಧಿ ಹಿಟ್ಟಾಗಲಿ, ಮತ್ತು ಚಪಾತಿ ಒತ್ತುತ್ತೀವಲ್ಲ ಲಟ್ಟಣಿಗೆ ಅದು, ಮತ್ತು ಹಂಚು, ರೊಟ್ಟಿ ಹಂಚಿರುತ್ತಲ್ಲ ಆ ಹಂಚು ಯಾರಿಗೂ ಅಷ್ಟೇ ಕೊಡೋದಿಕ್ಕೆ ಹೋಗಬೇಡಿ. ಮಂಗಳವಾರ ಶುಕ್ರವಾರ ಅಂತಲ್ಲ, ಸಂಜೆ ಆರು ಗಂಟೆ ಮೇಲೆ, ಐದು ಮುಕ್ಕಾಲು ಆರು ಗಂಟೆ ಮೇಲೆ ದೀಪ ಹಚ್ಚೋ ಟೈಮಲ್ಲಿ ಯಾರಿಗೂ ಅಷ್ಟೇ ಕೊಡೋದಿಕ್ಕೆ ಹೋಗಬೇಡಿ. ತಾಯಿ ಲಕ್ಷ್ಮೀದೇವಿ ಅದರಲ್ಲಿ ನೆಲೆಸಿರ್ತಾರೆ. ಇನ್ನು ದಪ್ಪುಪ್ಪಂತೂ ಯಾರಿಗೂ ಕೊಡಲೇಬಾರ್ದು. ದಪ್ಪುಪ್ಪಾಗಲಿ ಸಣ್ಣುಪ್ಪಾಗಲಿ ಇದನ್ನು ಯಾರಿಗೂ ಕೊಡಬಾರ್ದು. ಮತ್ತು ಹಾಲು, ಮೊಸರು, ಅಕ್ಕಿ ಹಿಟ್ಟು ಇದೆಲ್ಲ ಇದರಲ್ಲೆಲ್ಲ ಅಷ್ಟೇ ತಾಯಿ ಲಕ್ಷ್ಮೀದೇವಿ ಇರ್ತಾಳೆ. ಮತ್ತು ಮುಸ್ಸಂಜೆ ಟೈಮಲ್ಲಿ ಕಸ ಗುಡಿಸ್ಬಾರ್ದು. ಮುಸ್ಸಂಜೆ ಟೈಮಲ್ಲಿ ಕಸ ಗುಡಿಸಿ ನಾವು ಹೊರಗಡೆ ಹಾಕ್ತು ಅಂತಂದರೆ ತಾಯಿ ಲಕ್ಷ್ಮೀದೇವಿ ನಮ್ಮ ಮನೆ ಬಿಟ್ಟು ಹೊರಗಡೆ ಹೋಗ್ತಾಳೆ.
ಅದು ಅಷ್ಟೇ, ಕೆಲವು ತಪ್ಪುಗಳು ಮಾಡ್ತಿರ್ತೀರ, ಆ ತಪ್ಪನ್ನ ಸರಿ ಮಾಡ್ಕೊಳ್ಳಿ. ಯಾವ ಹೆಣ್ಮಕ್ಳು ಕೈಯಲ್ಲಿ ಬಳೆ ಹಾಕ್ಕೊಂಡು, ಹಣೆಯಲ್ಲಿ ಅರ್ಶಿನ ಕುಂಕುಮ ಇಟ್ಕೊಂಡು, ತಲೆಗೆ ಒಂದಾದರೂ ಹೂ ಮುಟ್ಕೊಂಡು ಲಕ್ಷಣವಾಗಿ ಇರ್ತಾಳೋ ಅಂಥ ಮನೆಯಲ್ಲಿ ಸದಾಕಾಲ ತಾಯಿ ಲಕ್ಷ್ಮೀದೇವಿ ಇರ್ತಾಳೆ. ಈಗಂತೂ ಸುಮಾರು ಜನ ಏನು ಮಾಡ್ತಾರೆ ಗೊತ್ತಾ, ಕೈಗೆ ಬಳೆನೂ ಹಾಕೋದಿಲ್ಲ, ಹಣೆ ಕುಂಕುಮನೂ ಇಡೋದಿಲ್ಲ, ತಲೆಗೆ ಹೂನೂ ಇಡೋದಿಲ್ಲ. ಸುಮ್ಮನೆ ತಲೆಯೆಲ್ಲ ಕೆದ್ರುಕೊಂಡು ಹಾಗೆಲ್ಲ ಓಡಾಡ್ತಿರ್ತಾರೆ. ಆ ಥರ ಎಲ್ಲ ಓಡಾಡೋದಕ್ಕೆ ಹೋಗಬೇಡಿ. ನೋಡಿ, ತಾಯಿ ಲಕ್ಷ್ಮೀದೇವಿ ಹೋಗಿ ದಾರಿದ್ರ ಲಕ್ಷ್ಮಿ ಬರೋದು ಅಂದರೆ ನೋಡಿ, ಇದು ಈ ಕೆಲಸ ಮಾಡಿದ್ರೇ ದಾರಿದ್ರ ಲಕ್ಷ್ಮಿ ಬರೋ ಅಂಥದ್ದು. ಹೆಣ್ಮಕ್ಳು ಕೈಗೆ ಎರಡೆರಡಾದರೂ ಬಳೆ ಹಾಕ್ಕೋಬೇಕು. ನೀವು ಡೈಲಿ ಇದೆಲ್ಲ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಮಂಗಳವಾರ ಶುಕ್ರವಾರ ಪೂಜೆ ಮಾಡ್ತೀರಲ್ಲ ತಾಯಿ ಲಕ್ಷ್ಮೀ ದೇವಿಗೆ, ಅವಾಗಲಾದ್ರೂ ಕೈಗೆ ಬಳೆ ಹಾಕ್ಕೊಂಡು ಹಣೆಗೆ ಕುಂಕುಮ ಅರ್ಶಿನ ಇಟ್ಕೊಂಡು ತಲೆಗೆ ಹೂ ಮುಟ್ಕೊಂಡು ದೇವ್ರಿಗೆ ಪೂಜೆ ಮಾಡಿ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಈ ಟೀ ಶರ್ಟು ಪ್ಯಾಂಟು ಇದನ್ನೆಲ್ಲ ಹಾಕ್ಕೊಂಡು ಪೂಜೆ ಮಾಡ್ತೀರಾ. ಆ ಥರ ಎಲ್ಲ ನೀವು ಹಾಕ್ಕೊಂಡು ಪೂಜೆ ಮಾಡಿದ್ರೆ ಖಂಡಿತ ಲಕ್ಷ್ಮೀದೇವಿ ಒಲಿಯೋದಿಲ್ಲ. ನೀವು ಅವತ್ತೊಂದು ದಿವಸನಾದರೂ ಇಲ್ಲ ಚೂಡಿದಾರ್ ಹಾಕ್ಕೊಳ್ಳಿ, ಇಲ್ಲ ಸಾರಿ ಉಟ್ಕೊಳ್ಳಿ, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ. ಅದು ಬಿಟ್ಟು ನೈಟಿ ಹಾಕ್ಕೊಳ್ಳೋದು, ಮತ್ತು ತಿರ್ಗಾ ಪ್ಯಾಂಟ್ ಶರ್ಟ್ ಹಾಕ್ಕೊಳ್ಳೋದು, ಈ ಥರ ಎಲ್ಲ ಹಾಕ್ಕೊಂಡು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ನೀವು ಮಾಡಿದ ಪೂಜೆನೂ ವ್ಯರ್ಥ. ಅದು ಯಾವ ದೇವರು ಫಲ ಅನ್ನೋದು ಕೊಡೋದಿಲ್ಲ. ಈಗ ನೀವು ಮನೆ ಗುಡ್ಸೋಕ್ಕೆ ಅಂತ ಪೊರ್ಕೆ ತಂದಿರ್ತೀರ, ಆ ಪೊರ್ಕೆ ಹಳೇದಾಗುತ್ತಲ್ಲ, ಆವಾಗ ಯಾವಾಗ ಬಿಸಾಕಬೇಕು, ಯಾವ ಟೈಮಲ್ಲಿ ಬಿಸಾಕಬೇಕು ಅಂತಂದರೆ ಮಂಗಳವಾರ ಶುಕ್ರವಾರ ಪೊರ್ಕೆನ ಮನೆಯಿಂದ ಆಚೆಗಡೆ ಹಾಕೋದಕ್ಕೆ ಹೋಗಬೇಡಿ. ಈಗ ಮನೆ ಗುಡ್ಸೋ ಪೊರ್ಕೆ ಹಳೇದಾಗಿದೆ, ಚೇಂಜ್ ಮಾಡಬೇಕು ಅಂತ ಅಂತೀರಲ್ಲ, ಆವಾಗ ಚೇಂಜ್ ಮಾಡೋದಾಯಿತು ಅಂತಂದರೆ ಬೇರೆ ದಿವಸ ಚೇಂಜ್ ಮಾಡಿ. ಅಂದರೆ ಮಂಗಳವಾರ ಶುಕ್ರವಾರ ಯಾವತ್ತೂ ಅಷ್ಟೇ ಪೊರ್ಕೆನ ಮನೆಯಿಂದ ಆಚೆ ಹಾಕೋದಕ್ಕೆ ಹೋಗ್ಬೇಡಿ. ಹಳೆ ಪೊರ್ಕೆ ಹೊರಗಡೆ ನೀವು ಗುಡಿಸ್ತಿರ್ತೀರಲ್ಲ, ಬಾಗಿಲು ಕಸ ಗುಡಿಸೋದಕ್ಕೆ ಅಂತ ಹಳೆ ಪೊರ್ಕೆ ಇಟ್ಟಿರ್ತೀರಲ್ಲ, ಆ ಪೊರ್ಕೆನೂ ಅಷ್ಟೇ ಮಂಗಳವಾರ ಶುಕ್ರವಾರ ಮುಸ್ಸಂಜೆ ಟೈಮಲ್ಲಿ ಮನೆಯಿಂದ ಆಚೆಗಡೆ ವೇಸ್ಟಾಗಿ ನೀವು ಎಸಿತೀರಲ್ಲ, ಆ ಥರ ಎಸೆಯೋದಕ್ಕೆ ಹೋಗಬೇಡ್ರಿ. ಮತ್ತು ನೀವು ಕಸ ಗುಡಿಸೋಂಥ ಪೊರ್ಕೆ ಮನೆ ಒಳಗಡೆ ಯಾರಿಗೂ ಕಾಣದೇ ಇರೋ ಹಾಗೆ ಇಡಬೇಕು. ಇಲ್ಲ ಒಂದು ಬಾಗ್ಲು ಹಿಂದೆಗಡೆನೋ, ಇಲ್ಲ ಸೋಫಾ ಸಂದಿನೋ, ಈ ಥರ ಯಾರಾದರೂ ಹೊರ್ಗಡೆಯಿಂದ ಬಂದಾಗ ಅವ್ರಿಗೆ ಆ ಪೊರ್ಕೆ ಕಾಣಿಸ್ಬಾರ್ದು. ತಾಯಿ ಲಕ್ಷ್ಮೀದೇವಿ ನಮ್ಮನೆ ಬಿಟ್ಟು ಹೋಗ್ತಾಳೆ, ಬಂದು ಬಂದವರೆಲ್ಲ ಪೊರ್ಕೆ ನೋಡ್ತಿದ್ರೆ ಪೊರ್ಕೆನಲ್ಲೇ ತಾಯಿ ಲಕ್ಷ್ಮೀದೇವಿ ಇರೋವಂಥದ್ದು. ಆ ಪೊರ್ಕೆನ ಯಾರೂ ಅಷ್ಟೇ ನೋಡಬಾರ್ದು, ಯಾರಿಗೂ ಕಾಣದೇ ಇರೋ ಹಾಗೆ ನೀವು ಎತ್ತಿಡಬೇಕು. ನೀವು ಆ ಪೊರ್ಕೆನ ಯಾರು ಅಷ್ಟೇ ನೋಡಬಾರ್ದು. ಮತ್ತು ಹೊರಗಡೆ ಗುಡಿಸೋ ಪೊರ್ಕೆನೂ ಅಷ್ಟೇ, ನೀವು ಹೊರಗಡೆ ಜನ ಎಲ್ಲ ಓಡಾಡ್ತಾರಲ್ಲ, ಓಡಾಡೋರ ಕಣ್ಣಲ್ಲಿ ಬೀಳಬಾರ್ದು, ಅದು ಕಣ್ಣಿಗೆ ಬೀಳಬಾರ್ದು. ಆ ರೀತಿ ಎಲ್ಲಾದರೂ ಒಂದು ಸೈಡಲ್ಲಿ ಮೂಲೆಯಲ್ಲಿ ಎತ್ತಿಡಿ, ಎಲ್ಲರಿಗೂ ಕಾಣೋ ಥರ. ಹೊರಗಡೆ ಗುಡಿಸೋ ಪೊರ್ಕೆನೂ ಅಷ್ಟೇ ಈಚೆ ಎಲ್ಲ ಇಡೋದಕ್ಕೆ ಹೋಗಬೇಡಿ. ಮತ್ತು ಗಡಿಯಾರ ಗಡಿಯಾರ ನಿಂತೋದ್ರೆ ಏನು ಮಾಡ್ತೀರ ಗೊತ್ತಾ, ತಕ್ಷಣ ಶೆಲ್ ತಂದಾಕಿ. ಮನೆಯಲ್ಲಿ ಗಡಿಯಾರ ಆಗಲಿ ವಾಚ್ ಆಗಲಿ ನಿಂತೋಗ್ಬಾರ್ದು. ಅದು ನಿಂತೋಯ್ತು ಅಂತ ಗೊತ್ತಾಗ್ತಿದ್ದಂಗೆ ಶೆಲ್ ತಂದು ಶೆಲ್ ಹಾಕ್ಬಿಡಿ. ನಿಂತೋಗಿರೋ ಗಡಿಯಾರ ಮನೇಲಿದ್ದರೂ ಅಷ್ಟೇ ತಾಯಿ ಲಕ್ಷ್ಮೀದೇವಿ ನಿಂತೋದಂಗೆ ನಮಗೆ ಹೊರ್ಗಡೆಯಿಂದ ಏನೇ ಒಂದು ಹಣಕಾಸು ಬರೋದ್ರಲ್ಲಾಗಿರ್ಬೋದು, ಕೆಲಸ ಕಾರ್ಯಗಳು ಬರೋದ್ರಲ್ಲಾಗಿರ್ಬೋದು, ಅದೆಲ್ಲ ನಿಂತೋಗುತ್ತೆ. ಮನೆಯಲ್ಲಿ ಗಡಿಯಾರ ನಿಂತೋದಾಗ ಕೆಲಸಗಳು ನಿಂತೋಗುತ್ತೆ. ಹಣಕಾಸು ಅಷ್ಟೇ, ಯಾವುದು ಅಷ್ಟೇ ಮನೆಗೆ ಬರೋದಿಲ್ಲ, ನಿಂತೋಗುತ್ತೆ. ಗಡಿಯಾರ ಆಗಲಿ ವಾಚ್ ಆಗಲಿ ಎರಡೂ ಅಷ್ಟೇ ನಿಂತೋಗ್ಬಾರ್ದು, ಅದನ್ನು ಅಷ್ಟೇ ಸರಿಪಡಿಸ್ಕೊಳ್ಳಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಹಾಸಿಗೆನ ಪರ್ಕೆನಲ್ಲಿ ಗುಡಿಸೋವಂಥದ್ದು. ಈಗ ಏನಾರು ಧೂಳಿದೆ ಅಂತಂದರೆ ಮನೆ ಕಸ ಗುಡ್ಸೋಕೆ ಹೋಗ್ಬೇಕಾದ್ರೆ ಆ ಪರ್ಕೆನಲ್ಲಿ ಹಾಸಿಗೆ ಗುಡಿಸೋವಂಥದ್ದು, ಹಾಸಿಗೆ ಮುಟ್ಟಿಸೋವಂಥದ್ದು ಮುಟ್ಟಿಸ್ಬಾರ್ದು, ತಪ್ಪದು. ಪರ್ಕೆ ಲಕ್ಷ್ಮೀದೇವಿ ಸ್ವರೂಪ ಅದು. ಹಾಸಿಗೆ ನಾವು ಮಲಗಿರ್ತೀವಿ ತಾನೇ, ಅದು ಮೈಲ್ಗೆನೇ, ಅದು ಮೈಲ್ಗೆ ಬಟ್ಟೆನೇ ಅದು. ಅದರಲ್ಲಿ ಪರ್ಕೆನ ಮುಟ್ಟಿಸ್ಬಾರ್ದು. ಮುಟ್ಟಿಸ್ತು ಅಂತಂದರೆ ಆ ಮನೆಗೆ ದಟ್ಟ ದರಿದ್ರ ಬರುತ್ತೆ. ಅದು ಅಷ್ಟೇ ತಪ್ಪದು, ಅದನ್ನು ಅಷ್ಟೇ ಯಾರು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಹಾಸಿಗೆ ಮೇಲೆ ಕುತ್ಕೊಂಡು ಒಡವೆ ಹಾಕ್ಕೊಳ್ಳೋ ಅಂಥದ್ದು. ಈಗ ಒಡವೆ ಬಿಚ್ಚಿಬಿಟ್ಟು ಹಾಸಿಗೆ ಮೇಲೆ ಇಡ್ತೀರಾ, ಒಡವೆ ಹಾಕ್ಕೋಬೇಕಾದ್ರೂ ಅಷ್ಟೇ ಹಾಸಿಗೆ ಮೇಲೆ ಇಟ್ಕೊಂಡು ಹಾಸಿಗೆ ಮೇಲೆ ಕುತ್ಕೊಂಡು ಒಡವೆ ಹಾಕ್ಕೋತೀರ. ಮತ್ತು ಒಂದು ಹಣಕಾಸಾಗಿರ್ಬೋದು, ಅದನ್ನು ಹಾಸಿಗೆ ಮೇಲೆ ಕುತ್ಕೊಂಡು ಎಣಿಸ್ತೀರ, ಹಾಸಿಗೆ ಮೇಲೆ ದುಡ್ಡನ್ನೋದು ಮಡಗ್ತೀರ. ಮಡಗಬೇಡಿ. ಒಂದು ಒಡವೆ ಆಗಲಿ ಒಂದು ದುಡ್ಡಾಗಲಿ ಅದೆಲ್ಲ ತಾಯಿ ಲಕ್ಷ್ಮೀ ಸ್ವರೂಪ ಅದು. ಅದನ್ನೆಲ್ಲ ನೀವು ಹಾಸಿಗೆ ಮೇಲೆ ಇಟ್ಟಿದ್ದಾಯಿತು ಅಂತಂದರೆ ಯಾವುದೊಂದು ಅಷ್ಟೇ ನಮ್ಮ ಕೈ ಹತ್ತೋದಿಲ್ಲ. ಒಂದು ಹಣಕಾಸಾಗಿರ್ಬೋದು, ನಮ್ಮಲ್ಲಿರೋ ಒಡವೆಗಳಾಗಿರ್ಬೋದು, ಯಾವುದು ಅಷ್ಟೇ ಜಾಸ್ತಿ ದಿವಸ ಉಳಿಯೋದಿಲ್ಲ ಅದು. ಅದನ್ನು ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಹಾಸಿಗೆ ಮೇಲೆ, ಹಾಸಿಗೆ ಅಂತಂದರೆ ಮೈಲಿಗೆ ತಾನೇ ನಾವು ಮಲ್ಕೊಳ್ಳೋದು ಅಂತ ಜಾಗ ತಾನೇ ಅದು. ಅದ್ರ ಮೇಲೆ ತಾಯಿ ಲಕ್ಷ್ಮೀ ದೇವಿ ಸ್ವರೂಪನೇ ದುಡ್ಡು, ಒಡವೆನೂ ಅಷ್ಟೇ ಲಕ್ಷ್ಮೀದೇವಿ ಸ್ವರೂಪ. ಅದನ್ನೆಲ್ಲ ತೊಗೊಂಡೋಗಿ ನಮ್ಮ ಮೈಲಿಗೆ ಮೇಲೆ ಇಟ್ಟರೆ ಏನಾಗುತ್ತೆ ಹೇಳಿ, ತಾಯಿ ಲಕ್ಷ್ಮೀದೇವಿ ಕೋಪ ಬಂದು ಮನೆಯಿಂದ ಹೊರಗಡೆ ಹೊರ್ಟೋಗ್ತಾಳೆ. ಇನ್ನು ಸುಮಾರು ಜನ ಮಾಡೋ ತಪ್ಪೇನು ಅಂದರೆ ಮಂಗಳವಾರ ಶುಕ್ರವಾರ ದೇವ್ರ ಪಾತ್ರೆ ತೊಳೆಯೋವಂಥದ್ದು. ಕಳಸ ಅಂತಲ್ಲ, ದೇವ್ರ ಪಾತ್ರೆ ಯಾವುದು ಅಷ್ಟೇ ತೊಳೆಯೋದಕ್ಕೆ ಹೋಗ್ಬಾರ್ದು. ದೇವ್ರ ಮನೆಯೂ ಅಷ್ಟೇ ಕ್ಲೀನ್ ಮಾಡೋದಕ್ಕೆ ಹೋಗ್ಬಾರ್ದು. ಆ ಮಂಗಳವಾರ ಶುಕ್ರವಾರ ಮನೆಯೂ ಅಷ್ಟೇ ಕ್ಲೀನ್ ಮಾಡೋದಕ್ಕೆ ಹೋಗ್ಬಾರ್ದು. ಮಂಗಳವಾರ ಶುಕ್ರವಾರ ಮನೆಯಲ್ಲಿ ಜೇಡ ತೆಗಿಯೋದು, ಈ ಥರ ಫುಲ್ಲು ಮನೆಯನ್ನೆಲ್ಲ ಕ್ಲೀನ್ ಮಾಡೋದು, ಒಂದು ಪಾತ್ರೆ ತೊಳೆಯೋದು. ಈಗ ಹಬ್ಬಗಳಲ್ಲೆಲ್ಲ ಮನೆ ಕ್ಲೀನಿಂಗ್ ಮಾಡ್ತಾರಲ್ಲ, ಆ ಥರ ಮಂಗಳವಾರ ಶುಕ್ರವಾರ ಯಾರಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಹಾಸಿಗೆ ಬಟ್ಟೆ ಒಗೆಯೋದ್ರಲ್ಲಾಗಿರ್ಬೋದು, ನಾವು ಹೊತ್ಕೊಳ್ಳೋ ಅಂಥ ಬ್ಲ್ಯಾಂಕೆಟ್ ಒಗೆಯೋದಾಗಿರ್ಬೋದು, ಇದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಅದೆಲ್ಲ ಕ್ಲೀನಿಂಗೇ ಅದು. ಕ್ಲೀನಿಂಗು ಅಂತಂದರೆ ತಾಯಿ ಲಕ್ಷ್ಮೀ ದೇವಿ ಅದು. ನಾವು ಅದನ್ನೆಲ್ಲ ಮನೆಯಿಂದ ತೆಗೆದು ಹೊರಗಡೆ ಹಾಕ್ದಂಗೆ. ಮಂಗಳವಾರ ಶುಕ್ರವಾರ ಯಾರು ಅಷ್ಟೇ ಈ ಥರ ಮನೆ ಕ್ಲೀನಿಂಗು ಯಾರು ಮಾಡೋದಕ್ಕೆ ಹೋಗಬೇಡಿ. ಮತ್ತು ದೇವ್ರ ಪಾತ್ರೆ ತೊಳೆಯೋದಕ್ಕೆ ಹೋಗಬೇಡಿ, ದೇವ್ರ ಮನೆಯೂ ಅಷ್ಟೇ ಕ್ಲೀನ್ ಮಾಡೋದಕ್ಕೆ ಹೋಗಬೇಡಿ. ಅವತ್ತು ಎರಡು ದಿವಸ ಬಿಟ್ಬಿಟ್ಟು ಬೇರೆ ದಿವಸ ನೀವು ಯಾವತ್ತು ಬೇಕಾದರೂ ಕ್ಲೀನ್ ಮಾಡ್ಕೊಳ್ಳಿ. ಇನ್ನು ಕೆಲವ್ರು ಮಾಡೋ ತಪ್ಪೇನು ಗೊತ್ತಾ, ಸ್ನಾನ ಮಾಡ್ದಿರ ದೇವ್ರ ಮನೆ ಒಳಗಡೆ ಹೋಗೋದು, ಅಲ್ಲಿರೋ ದೇವ್ರದ್ದು ಅರ್ಶಿನ ಕುಂಕುಮ ತೊಗೊಂಡು ಹಣೆಗೆ ಇಟ್ಕೊಳ್ಳೋದು, ಇದನ್ನೆಲ್ಲ ಮಾಡ್ತೀರ. ನಾನು ಅದಕ್ಕೆ ಅಂತಲೇ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ದೇವ್ರಿಗೆ ಬಳಸೋ ಅಂಥದ್ದನ್ನು ನಾವು ಬಳಸ್ಬಾರ್ದು, ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ತಿರ್ಗಾ ಸ್ನಾನ ಮಾಡ್ದಿರ ದೇವ್ರ ಮನೆ ಒಳಗಡೆ ಹೋಗೋದು, ದೇವ್ರ ಪಾತ್ರೆ ಎಲ್ಲ ತೊಳೆಯೋದು, ಮತ್ತು ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಬಾಗಿಲು ತೆಗೆದ್ಬಿಟ್ಟು ದೇವ್ರ ಫೋಟೋಗಳಿಗೆ ನಮಸ್ಕಾರ ಮಾಡೋದು, ಮುಟ್ಟಿ ನಮಸ್ಕಾರ ಮಾಡೋದು, ಇದೆಲ್ಲ ತಪ್ಪು, ಮಾಡಬಾರ್ದು. ಸ್ನಾನ ಮಾಡ್ದಿರ ನಾವು ದೇವ್ರ ಮನೆ ಬಾಗಿಲು ಸಹ ಮುಟ್ಟಬಾರ್ದು, ದೇವ್ರ ಮನೆ ಬಾಗ್ಲ ಹತ್ರನೂ ಸಹ ಹೋಗ್ಬಾರ್ದು. ಸುಮಾರು ಜನ ಈ ಥರ ತಪ್ಪು ಮಾಡ್ತೀರಾ, ಆ ತಪ್ಪು ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ತಾಯಿ ಲಕ್ಷ್ಮೀ ಸ್ವರೂಪ ಅಲ್ವಾ ಇದೆಲ್ಲ. ನಾವು ಏನಾದರೂ ಒಂದು ತಪ್ಪು ಮಾಡಿದ್ದೀವಿ ಅಂತಂದರೆ ತಾಯಿ ಲಕ್ಷ್ಮಿ ಕೋಪಗೊಂಡು ಮನೆಯಿಂದ ಹೊರಗಡೆ ಹೊರ್ಟೋಗ್ತಾಳೆ. ನೀಟು ಕ್ಲೀನ್ ಎಲ್ಲಿರುತ್ತೋ ಅಲ್ಲಿ ತಾಯಿ ಲಕ್ಷ್ಮೀ ದೇವಿ ಇರೋ ಅಂಥದ್ದು. ಮನೆ ಎಷ್ಟು ಶುದ್ಧಿಯಾಗಿರುತ್ತೋ ಆ ಥರ ಜಾಗದಲ್ಲಿ ತಾಯಿ ಲಕ್ಷ್ಮೀ ದೇವಿ ಇರ್ತಾಳೆ. ಮನೆ ಶುದ್ಧಿ ಅಂತಲ್ಲ, ಎಲ್ಲದಕ್ಕೂ ಹೆಚ್ಚಾಗಿ ಮನಸ್ಸು ಶುದ್ಧಿಯಾಗಿರಬೇಕು. ಮನೆ ಶುದ್ಧಿ ಮಾಡಿಕೊಂಡು ಮನಸ್ಸು ಕೊಳಕು ಮಾಡಿಕೊಂಡ್ರೆ ಯಾವ ದೇವರು ಅಷ್ಟೇ ಆ ಜಾಗದಲ್ಲಿ ಇರೋದಿಲ್ಲ. ತಾಯಿ ಲಕ್ಷ್ಮೀ ದೇವಿ ಸದಾಕಾಲ ನಮ್ಮ ಮನೇಲಿರಬೇಕು ಅಂತಂದರೆ ಕೆಲವೊಂದು ತಪ್ಪುಗಳಿದೆಯಲ್ಲ, ಆ ತಪ್ಪುಗಳನ್ನೆಲ್ಲ ಸರಿಪಡಿಸ್ಕೊಳ್ಳಿ. ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿ ಇದ್ದರೆ ತಾನೇ ನಾವು ಸುಖವಾಗಿರೋದು, ಸಂತೋಷವಾಗಿರೋದು. ತಾಯಿ ಲಕ್ಷ್ಮೀದೇವಿ ಅಂತಂದ್ರೇ ದುಡ್ಡು. ಆ ದುಡ್ಡು ಸಂಪಾದನೆ ಮಾಡೋದಕ್ಕೆ ನಾವು ಎಷ್ಟೆಲ್ಲ ಕಷ್ಟಪಡ್ತೀವಿ ಅಲ್ವಾ? ಆ ಕಷ್ಟಪಟ್ಟಿದ್ದ ಹಣ ನಮ್ಮ ಹತ್ರನೇ ಇರಬೇಕು ಅಂದರೆ ಈ ಕೆಲವು ತಪ್ಪುಗಳಿರ್ತವೆ. ಆ ತಪ್ಪುಗಳನ್ನ ಯಾರು ಅಷ್ಟೇ ಮಾಡೋದಕ್ಕೆ ಹೋಗಬೇಡಿ. ಏನು ತಪ್ಪು ಏನು ಸರಿ ಅದನ್ನೆಲ್ಲ ನೋಡಿಕೊಂಡು ಪಾಲಿಸ್ತಾ ಹೋಗಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ತಾಯಿ ಲಕ್ಷ್ಮೀದೇವಿ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಸದಾಕಾಲ ನಿಮ್ಮ ಮನೇಲಿರಲಿ ಅಂತ ನಾನು ಕೇಳ್ಕೊತೀನಿ.